ಹರಪನಹಳ್ಳಿ ಮುಂಡರಗಿ ಹೂವಿನಹಡಗಲಿ ರೈಲು ಮಾರ್ಗ ಅನುಷ್ಠಾನಗೊಳಿಸಲು ಆಗ್ರಹಿಸಿ ನಾಳೆ ಅಂಚೆ ಪತ್ರ ಚಳವಳಿ. ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ ರಚನೆಯ ಜಂಟಿ ಕ್ರಿಯಾ ಸಮಿತಿ, ಕಿಸಾನ್ ಜಾಗೃತ ವಿಕಾಸ ಸಂಘ ಹಾಗೂ ಮುಂಡರಗಿ ರೈಲ್ವೆ ಹೋರಾಟ ಸಮಿತಿ, ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ, ಮುಂಡರಗಿ ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆ, ಮುಂಡರಗಿ ವಿಧಾನಸಭಾ ಹೋರಾಟ ಸಮಿತಿ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಆಶ್ರಯದಲ್ಲಿ ದಿನಾಂಕ 23-9-2025ರಂದು ಮಂಗಳವಾರ ದಿವಸ ಬೆಳಗ್ಗೆ 11 ಗಂಟೆ ಮುಂಡರಗಿ ಅಂಚೆ ಕಚೇರಿ ಎದುರು ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ ಮುಂಡರಗಿ ಹೂವಿನ ಹಡಗಲಿ ಮಾರ್ಗವಾಗಿ ಅನುಷ್ಠಾನಗೊಳಿಸಬೇಕೆಂದು ಆಗ್ರಹಿಸಿ ಅಂಚೆ ಪತ್ರದ ಚಳವಳಿಯನ್ನ ಹಮ್ಮಿಕೊಳ್ಳಲಾಗಿದೆ. ಸುಮಾರು 16 ವರ್ಷ ಮುಂಡರಗಿ ಅಂಚೆ ಕಚೇರಿ ಎದುರು ಅಂಚೆ ಪತ್ರದ ಚಳವಳಿಯನ್ನ ನಡೆಸಿದರೂ ಕೂಡ ಕೇಂದ್ರ ಸರ್ಕಾರ ಮುಂಡರಗಿ ಸಾರ್ವಜನಿಕರಿಗೆ ರೈಲ್ವೆ ಇಂಜಿನ್ ಅನ್ನ ಮಂಜೂರು ಮಾಡಿರುವುದಿಲ್ಲ. ಹಾಗಾಗಿ ಅವರ ಜನ ವಿರೋಧಿ ನೀತಿಯನ್ನ ಖಂಡಿಸಿ ಈ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಬಸವರಾಜ್ ನವಲ್ಗುಂದ, ಯಮನಪ್ಪ ಭಜಂತ್ರಿ, ದೇವಪ್ಪ ಇಟಗಿ, ಹನುಮಂತ ಬಚನ್ಹಳ್ಳಿ ತಿಳಿಸಿದರು. Bureau report Arjun Hosmani, Prajapower TV, Mundargi.
Gadag Harapanahalli railway ಮಾರ್ಗ ಮುಂಡರಗಿ ಹೂವಿನಹಡಗಲಿ ಮಾರ್ಗವಾಗಿ ಅನುಷ್ಠಾನಗೊಳಿಸಬೇಕೆಂದು ಆಗ್ರಹಿಸಿ ಮುಂಡರಗಿ ಅಂಚೆ ಕಚೇರಿ ಎದುರು ಅಂಚೆ ಪತ್ರದ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಅಂಚೆ ಪತ್ರದ ಚಳವಳಿಯನ್ನು ಸುಮಾರು ಒಂದು 500 ಪತ್ರಗಳನ್ನು ಸಾರ್ವಜನಿಕರಿಂದ ಬರೆಸಿ ಸನ್ಮಾನ್ಯ ಗೌರವಾನ್ವಿತ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಭಾರತ ಸರ್ಕಾರ ಅವರಿಗೆ ಇಲ್ಲಿಂದ ಪತ್ರವನ್ನು ರವಾನೆ ಮಾಡಲಿದೆ. ಇದರ ಜೊತೆ ಏನಿದೆಯಪ್ಪ ಅಂದರೆ ಜರೂರು ಪತ್ರಗಳನ್ನು ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ, ರೈಲ್ವೆ ಮಂತ್ರಿ ಅಶ್ವಿನಿ ವೈಷ್ಣವ್ ಅವರಿಗೆ, ರಾಜ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವರಿಗೆ ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮತ್ತು ಇಲ್ಲಿ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರಿಗೆ, ಹೀಗೆ ಎಲ್ಲರಿಗೂ ಆಡಳಿತಾಧಿಕಾರಿ South Western Railway, Chief Engineer South Western Railway ಹಾಗೂ ವ್ಯವಸ್ಥಾಪಕರಿಗೆ, ರೈಲ್ವೆ ವ್ಯವಸ್ಥಾಪಕರಿಗೆ ಹಾಗೂ ದೆಹಲಿ ರೈಲ್ವೆ ಬೋರ್ಡ್ ಆಡಳಿತ ಮಂಡಳಿಗೆ ನಾಳೆ ಏನೈತೆ ಅಂತಂದ್ರೆ ಜರೂರು ಪತ್ರ ಹಾಕುವುದರೊಂದಿಗೆ ಆ ಜರೂರು ಪತ್ರದಲ್ಲಿ ಏನು ನಮೂದಿಸ್ತೀವಪ್ಪ ಅಂತಂತಂದರೆ, ಈಗೇನು 2014ರಲ್ಲಿ ಮಂಜೂರಾತಿ ಆಗೈತಿ ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ, ಆ ಮಾರ್ಗವನ್ನು ಅನುಷ್ಠಾನಗೊಳಿಸಬೇಕು. ನೀವು ಗೊಳಿಸದೇ ಹೋದರೆ ಏನೈತೆ ಅಂತಂದ್ರೆ ದಿನಾಂಕ 11/12/2025ರಂದು ದೆಹಲಿ ಜಂತರ್ ಮಂತರ್ನಲ್ಲಿ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅಂಚೆ ವ್ಯವಸ್ಥಾಪಕರ ಮುಖಾಂತರ ಏನೈತೆ ಅಂದ್ರೆ ನಾಳೆ ಪತ್ರಗಳನ್ನು ರವಾನೆ ಮಾಡ್ತಾ ಇದ್ದೇವೆ. ಆ ಪತ್ರ ರವಾನೆ ಮಾಡಿದ ನಂತರ ಏನೈತೆ ಅಂದ್ರೆ ಡಿಸೆಂಬರ್ ತಿಂಗಳ 12ನೇ ತಿಂಗಳ 9ನೇ ತಾರೀಕಿಗೆ ಏನೈತೆಪ್ಪ ಅಂತಂದ್ರೆ ಆ ಚಳುವಳಿ ಇಲ್ಲಿಂದ ಪ್ರಾರಂಭವಾಗಿ 11ನೇ ತಾರೀಕಿಗೆ ದೆಹಲಿ ಜಂತರ್ ಮಂತರ್ನಲ್ಲಿ ಈ ರೈಲ್ವೆ ಮಾರ್ಗಕ್ಕಾಗಿ ಪ್ರತಿಭಟನೆ ಮಾಡುವುದರ ಸಲುವಾಗಿ ನಾಳಿನ ದಿವಸ ಏನೈತೆ ಅಂತಂದ್ರೆ ಇದನ್ನು ಅಂಚೆ ಪತ್ರದ ಚಳುವಳಿ ಅಂತ ಹೇಳಿ ಘೋಷಣೆ ಮಾಡಿ ನಾಳೆ ಏನೈತೆ ಅಂದ್ರೆ ನಾವು ನಾಳೆ 11 ಗಂಟೆಗೆ ನಾವು ಇಲ್ಲಿ ಅಂಚೆ ಪತ್ರದ ಚಳವಳಿಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ನನ್ನ ಹೆಸರು ಬಸವರಾಜ್ ಯಲ್ಲಪ್ಪ ನವಲ್ಗುಂದ್, ಅಧ್ಯಕ್ಷರು, ಸಂಸ್ಥಾಪಕ ಅಧ್ಯಕ್ಷರು, ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ ರಚನೆಯ ಜಂಟಿ ಕ್ರಿಯಾ ಸಮಿತಿ ಹಾಗೂ ವಿಧಾನಸಭಾ ಹೋರಾಟ ಸಮಿತಿ ಹಾಗೂ ಮುಂಡರಗಿ ತಾಲೂಕಾ ಹೋರಾಟ ಸಮಿತಿ, ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ ಸಮಿತಿ ಹಾಗೂ ಕಿಸಾನ್ ಜಾಗೃತಿ ಹೋರಾಟ ಸಮಿತಿ ಇವೆಲ್ಲವನ್ನು ಒಳಗೊಂಡು ನಾಳೆ ಏನೈತೆ ಅಂತಂದ್ರೆ ಇದು ಅಂಚೆ ಪತ್ರದ ಚಳವಳಿಯನ್ನು ಮಾಡ್ತೀವಿ ಅಂತ ನಾನಿಂದು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀನಿ.